ಹಾಯ್, ಹಲೋ, ನಮಸ್ಕಾರ. Welcome back to Puttuchonu Channel. ಎಲ್ಲರೂ ಹೆಂಗಿದ್ರ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ತುಂಬ ದಿನ ಆಯಿತು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಿ, ಎಸ್ಪೆಷಲಿ ಕ್ರಿಕೆಟ್ ಅನಾಲಿಸಿಸ್ ಮಾಡಿ. ಬಟ್ ಈ ಸಲ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಮ್ಯಾಚ್ ನಡೀತಿದೆ. ಸದ್ಯಕ್ಕೆ ಫಸ್ಟ್ ಇನ್ನಿಂಗ್ಸ್ ಮುಗ್ದಿದೆ. ಸೊ ಒಂದು ಅನಾಲಿಸಿಸ್ ಮಾಡೋಣ ಅಂತ ಈ ಲೈವ್ನ, maybe after so many days ಹೇಳ್ಬೋದು ಇದು ಫಸ್ಟ್ ಲೈವ್ ಅಂತ. ನಾನು ಏಷ್ಯಾ ಕಪ್, ಸಾರಿ, ಏಷ್ಯಾ ಕಪ್ ಅಂತಿದ್ದೀನಿ, ಸಾರಿ, ನಮ್ಮದು APL live ಮಾಡ್ತಿದ್ದೆ. ಅದಾದಮೇಲೆ ಬೇರೆ ಥರ ಯಾವುದು ಲೈವ್ ಮಾಡಿಲ್ಲ, ಬಟ್ ವೀಡಿಯೋಸ್ನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಬನ್ನಿ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡದೆ ಇವತ್ತು ಮ್ಯಾಚ್ ಏನಾಯಿತು ಅನ್ನೋದನ್ನ ನೋಡೋಣ. ಸೊ ಯಾರೆಲ್ಲ ಮ್ಯಾಚ್ ನೋಡ್ತಿದ್ದೀರಾ ಕಾಮೆಂಟ್ ಮಾಡಿ. ಆಮೇಲೆ ಮ್ಯಾಚ್ ಬಗ್ಗೆ ಕ್ವಿಕ್ಕಾಗಿ, ಫಸ್ಟ್ ಇನ್ನಿಂಗ್ಸ್ ಆಯಿತು ಗುರು, ಚೆನ್ನಾಗೇ ಆಡಿದ್ರು ಅಂತ ಹೇಳ್ಬೋದು. ಬಟ್ ಹೇಳ್ತೀನಿ, ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು ಇಂಡಿಯಾದವರು. I was expecting 200+ runs ಆಯಿತಾ. ಸೊ ಟಾಸ್ ಗೆದ್ದಿದ್ದು ಬಾಂಗ್ಲಾದೇಶ್, ಬಟ್ ಅವರು ಫೀಲ್ಡಿಂಗ್ನ ಆಯ್ಕೆ ಮಾಡಿದ್ರು. ಸೂರ್ಯಕುಮಾರ್ ಯಾದವ್ ಯಾವಾಗ ಬಂದು, ನಾವು ಕೂಡ ಬ್ಯಾಟಿಂಗ್ಗೆ ಬೇಕಿತ್ತು ನಮಗೆ, ಅದಕ್ಕೋಸ್ಕರ ಒಳ್ಳೇದಾಯಿತು ಅಂತ ಹೇಳಿದ್ರಲ್ಲ, ನಾನು ಅಂದ್ಕೊಂಡಿದ್ದೆ ಮೇ ಬಿ ಆಲ್ರೆಡಿ ರೀಡ್ ಮಾಡಿದ್ದಾರೆ ಪಿಚ್ನ, ತುಂಬ ಸ್ಕೋರ್ ಮಾಡ್ತಾರೇನೋ ಅಂತ. ಬಟ್ ಎನಿವೆ ಸ್ಕೋರ್ ಚೆನ್ನಾಗಾಗಿಲ್ಲ. ಫಸ್ಟಿಂದ ನೋಡಿದ್ರೆ ಇಂಡಿಯಾದವರು ಬ್ಯಾಟಿಂಗಿಗೆ ಬಂದರು. ಆ್ಯಸ್ ಯೂಶುವಲ್ ಗುರು, ಅಭಿಷೇಕ್ ಶರ್ಮಾ ಮತ್ತು ನಮ್ಮ ಶುಭ್ಮನ್ ಗಿಲ್ ಅವರು ಎಕ್ಸ್ಟ್ರಾಡಿನರಿ ಬ್ಯಾಟಿಂಗ್ ಅಂತ ಹೇಳ್ಬೋದು. ಫಸ್ಟ್ 2 ಓವರ್ಸ್ನಲ್ಲಿ ಲಾಸ್ಟ್ ಟೈಮ್ ಏನು ಆಡಿದ್ರಲ್ಲ ಪಾಕಿಸ್ತಾನ ಜೊತೆಗೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬೌನ್ಸ್ ಇತ್ತು ಅಂತ ಹೇಳ್ಬೋದು. ಓಕೆನಾ? ರೀಡ್ ಮಾಡ್ಕೊಳಕ್ಕೆ ಟೈಮ್ ತಗೊಂಡ್ರು ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ. ಫಸ್ಟ್ 2 ಓವರ್ಸಲ್ಲಿ ರನ್ ಬಂದಿಲ್ಲ. ಆಮೇಲೆ ನೋಡ್ಕೊಂಡ್ರು, ಸ್ವಲ್ಪ ನೋಡ್ಕೊಂಡು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಆಮೇಲೆ ಗುರು ಪಿಕಪ್ ಆಗಿದ್ದು ಅಂತ ಹೇಳ್ಬೋದು. ನಮ್ಮ ಶುಭ್ಮನ್ ಗಿಲ್ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬೋದು ಅಟ್ಯಾಕ್ ಮಾಡೋಕ್ಕೆ ಥರ್ಡ್ ಓವರಿಂದ. ನಂಗೆ ಗೊತ್ತಿರಂಗೆ ಎರಡು ಓವರಲ್ಲಿ ನಾವಿನ್ನ 20ನೂ 50ನೂ ಕ್ರಾಸ್ ಆಗಿರಲಿಲ್ಲ. ಸೊ ಆಮೇಲಿಂದ ಅಟ್ಯಾಕಿಂಗ್ ಮೋಡ್ಗೆ ಬಂದಿದ್ದು ನಮ್ಮ ಶುಭ್ಮನ್ ಗಿಲ್ ಅವರು. ಓಕೆ, ಥರ್ಡ್ ಓವರ್ನ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಕೇಳಬೇಕಾ ಗುರು, ಬೆಂಕಿ ಬ್ಯಾಟಿಂಗ್ ನಮ್ಮ ಅಭಿಷೇಕ್ ಶರ್ಮಾ ಕಡೆಯಿಂದ. ಮುಸ್ತಫಿಜುರ್ಗೆ 2 ಸಿಕ್ಸ್ ಹೊಡಿತಾರೆ ಫಿಫ್ತ್ ಓವರ್ನಲ್ಲಿ. ಹೆಂಗಿತ್ತು ಗುರು ಅದೆರಡು ಶಾರ್ಟ್. ಒಂದು ಲಾಂಗ್ ಆನಲ್ಲಿ, ಇನ್ನೊಂದು ಪಾಯಿಂಟಲ್ಲಿ ಸ್ವಲ್ಪ ಥರ್ಡ್ ಮ್ಯಾನ್ ಕಡೆ. ಸೂಪರ್ ಆಗಿರೋ ಶಾಟ್ ಅಂತ ಹೇಳ್ಬೋದು. ಅಭಿಷೇಕ್ ಶರ್ಮಾ ಮಾತ್ರ ಎಕ್ಸ್ಟ್ರಾಡಿನರಿ ಫಾರ್ಮಲ್ಲಿ ಇದ್ದಾರೆ ಆಯ್ತಾ. ಅವ್ರು ಸತತ ಎರಡನೇ 50 ಮಾಡಿದ್ರು. ಲೈಕ್ ಲಾಸ್ಟ್ ಗೇಮಲ್ಲೂ 50 ಹೊಡೆದ್ರು, ಈ ಗೇಮಲ್ಲೂ 50 ಹೊಡೆದ್ರು. ಎಲ್ಲೋ ಒಂದು ಕಡೆ ಸೆಂಚುರಿ ಮಾಡೋದನ್ನ ಮಿಸ್ ಇಲ್ಲ, ಇವತ್ತು ಅವ್ರು ಆ್ಯಕ್ಚುಲಿ ಸೆಂಚುರಿ ಮಾಡ್ಬೇಕಂತಾನೆ ಇದ್ದಿದ್ದು, ಬಟ್ ಅನ್ಫಾರ್ಚುನೇಟ್ಲಿ <laughs> ರನ್ಔಟ್ ಆಗೋದ್ರು ಅಂತ ಹೇಳ್ಬೋದು. ಬ್ಯಾಡ್ ಲಕ್. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಅವ್ರಿಗೆ ಸೇವ್ ಆಗಿದ್ರಲ್ಲ, ಮ್ಯಾಚ್ ಮುಗಿದ್ಮೇಲೆ ಒಂದು ಟಿಪ್ಸ್ ಕೊಟ್ಟಿದ್ರು. ಟಿಪ್ಸ್ ಅಂತ ಹೇಳ್ಬೋದು, ಲೈಕ್ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿನ್ನ ಸೆಂಚುರಿನ ಕೂಡ ಕಂಪ್ಲೀಟ್ ಮಾಡ್ಕೊಬೋದು ನೀನು ಅಂತ. ಬಟ್ ಅಭಿಷೇಕ್ ಶರ್ಮಾ ಅದೇ ಮೋಡಲ್ಲೇ ಆಡಿದ್ರು ಅನಿಸ್ತು ನನಗೆ, ಬಟ್ ರನ್ಔಟ್ ಆಗೋದ್ರು ಗುರು. ಇಲ್ಲಿ ಸೂರ್ಯಕುಮಾರ್ ಯಾದವ್ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಪಾಯಿಂಟಲ್ಲಿ ಹೊಡೆದಂಥ ಶಾಟು ಒಳ್ಳೆ ಫೀಲ್ಡಿಂಗಲ್ಲಿ ಬಾಂಗ್ಲಾದೇಶ್ ಕಡೆಯಿಂದ, ಅದು ಕೈಯಲ್ಲೇ ಕೂತ್ಕೊಂತಲ್ಲ ಗುರು, ಅಲ್ಲಿರೋದು ಮೇನು. ಆ್ಯಕ್ಚುಲಿ ನಾರ್ಮಲ್ ಆಗಿ ಆ ಥರ ಡೈವ್ ಹೊಡೆದಾಗ ಒಂದು ಚೂರಾದರೂ ತಪ್ಪು ಹೋಗುತ್ತೆ ಬಾಲು, ಅಲ್ಲಿ ಕ್ವಿಕ್ ರನ್ಸ್ ಆಗುತ್ತೆ. ಬಟ್ ಇಲ್ಲಿ ಬ್ಯಾಡ್ ಲಕ್ ಶುಭ್ಮನ್ ಸಾರಿ ಅಭಿಷೇಕ್ ಶರ್ಮದೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಾಲ್ ಕೈಯಲ್ಲಿ ಕೂತ್ಕೊಂತು ಡೈರೆಕ್ಟಾಗಿ ಬಾಲರ್ ಕಡೆ ಎಸೆದ್ರು. ಮುಸ್ತಫಿಜರ್ ಸ್ವಲ್ಪ ಅದು ಸ್ಟಾರ್ಟಿಂಗ್ ರನ್ಔಟ್ ನನಗೆ ಇಲ್ವೇನೋ ಅನಿಸ್ತು, because ಫಸ್ಟ್ಗೆ ಕೈ ತಾಕ್ಸಿ ಬೇಲ್ಸೇನು ಆಚೆಗಡೆ ಬಿತ್ತು ಅಂದ್ಕೊಂಡೆ ನಾನು. ಆಮೇಲೆ ಇಲ್ಲ, ಇದೇ ತಾಗಿದ್ದು ಬಾಲೇನೆ. ಸೊ ಅಲ್ಲಿಗೆ ಅಭಿಷೇಕ್ ಶರ್ಮಾ ಔಟ್ ಆಗ್ತಾರೆ. ನಾನು ಆ್ಯಕ್ಚುಲಿ ಹೇಳ್ತೀನಿ, ಈ ಎರಡು ವಿಕೆಟ್ ಹೋಯ್ತಲ್ಲ ಶುಭ್ಮನ್ ಗಿಲ್ದು ಮತ್ತು ಅಭಿಷೇಕ್ ಶರ್ಮಾದು, ಅಲ್ಲಿಂದ ಸ್ಟಾರ್ಟ್ ಆಯಿತು ಗುರು ಡೌನ್ಫಾಲ್. ನನ್ಗೆ ಇನ್ನೊಂದು ಅರ್ಥ ಆಗಿಲ್ಲ, ಈ ನಮ್ಮ ಶಿವಮ್ ದುಬೆನ ಯಾಕೆ ಒನ್ ಡೌನ್ ಕಳಿಸಿದ್ರು ಅಂತ. ಬ್ಯಾಟಿಂಗ್ ಆರ್ಡರ್ನ ಚೇಂಜ್ ಮಾಡೋ ಅವಶ್ಯಕತೆ ಆದರೂ ಏನಿತ್ತು ಇಲ್ಲಿ ಅಲ್ವಾ? ನನಗಂತೂ ಬೇಕಾಗಿರಲಿಲ್ಲ ಗುರು ಅದು. ಒನ್ ಡೌನ್ ನೀವು ತಿಲಕ್ ವರ್ಮ ಇಲ್ಲ ಅಂತ ಹೇಳಿದ್ರೆ ಸೂರ್ಯಕುಮಾರ್ ಯಾದವೇ ಬರೋದು. ಬಟ್ ಅಲ್ಲಿ ಏನಕ್ಕೆ ನೀವು ಶಿವಮ್ ದೂಬೆನ ಕಳಿಸಿದ್ರಿ ಅಂತ. ಎಲ್ಲೆಲ್ಲೂ ಶಿವಮ್ ದೂಬೆ ನಾನು ಒನ್ ಡೌನ್ ಬಂದು ಆಡಿರೋದು ನೋಡೇ ಇಲ್ಲ. ಅವ್ರು ಯೂಶ್ವಲಿ ಬಂದು ಆಡೋದು ಒಂದು ಫೋರ್ತ್ ಡೌನು ಫಿಫ್ತ್ ಡೌನು ಆ ಥರನೇ ಬಂದು ಒಂಥರ ಫಿನಿಷರ್ ರೋಲ್ ಅವರು ಹ್ಯಾಂಡಲ್ ಮಾಡೋದು. ಬಟ್ ಏನಕ್ಕೆ ಸಡನ್ನಾಗಿ ಒನ್ ಡೌನ್ ಕಳಿಸಿದ್ರಿ ಅಂತ ನಂಗೆ ಅರ್ಥ ಆಗಿಲ್ಲ. ಮೇ ಬಿ ಬ್ಯಾಟಿಂಗ್ ಸಿಕ್ಕಿಲ್ಲ, ಬ್ಯಾಟಿಂಗ್ ಸಿಗಲಿ ಆ ಥರ ಏನಾದರೂ ಇರ್ಬೋದಾ, ಇಲ್ಲ ಅಂತ ಹೇಳಿದ್ರೆ ಫೈನಲ್ ಮ್ಯಾಚ್ಗೆ ಪ್ರಿಪ್ರೇಷನ್ಗೋಸ್ಕರ ಒನ್ ಡೌನ್ ಹೋಗಿ ಆಡಲಿ, ಸ್ವಲ್ಪ ಬ್ಯಾಟ್ ಟಚ್ ಆಗಲಿ, ಸ್ವಲ್ಪ ಹೇಳ್ತಾರಲ್ಲ ನಾಕ್ ಆಗಲಿ ಬ್ಯಾಟು, ಆ ಥರ ಅಂದ್ಕೊಂಡು ಕಳ್ಸಿದ್ರ ಅಂತ ಗೊತ್ತಿಲ್ಲ. But it was a wrong choice ನನ್ನ ಪ್ರಕಾರ. ಏನಕ್ಕಂತ ಹೇಳಿದ್ರೆ when you have a finisher role ಅಲ್ವಾ, ಫಿನಿಷರ್ ಆ ಥರ ರೋಲ್ನ ನಿಭಾಯಿಸೋರ್ನ ನೀವು ಸಡನ್ನಾಗಿ ಒನ್ ಡೌನ್ ಕಳಿಸಿದ್ರೆ he will not be able to take a single. ಆ ಥರ ಎಲ್ಲ ಇಲ್ಲ. ಹಿಟ್ಟಿಂಗ್ ಗುರು, ಹಿಟ್ಟಿಂಗ್ ಮಾಡೋದವರು. So it was a wrong choice ನನ್ನ ಪ್ರಕಾರ, ಶುಭ್ಮನ್ ಗಿಲ್, ಸಾರಿ, ಶಿವಮ್ ದುಬೆ ಬಂದಿರೋದು. ಆಮೇಲೆ ನೀವು ನೋಡ್ಬೋದು ವಿಕೆಟ್ ಹೆಂಗೆ ಹೋಗ್ತಾ ಇತ್ತು ಅಂತ ಹೇಳಿದ್ರೆ, but hats off to Bangladesh ಅವ್ರ ಬೌಲಿಂಗ್ ಆಯಿತಾ, ಸೂಪರ್ ಆಗಿರೋ ಬೌಲಿಂಗ್ ಮಾಡಿದ್ರು. ಪಾಕಿಸ್ತಾನ್ಗಿಂತ ಬೆಟರಾಗಿ ಮಾಡಿದ್ರು, ಇದು ಮಾತ್ರ ಹೇಳ್ತೀನಿ ನಾನು. ಪಾಕಿಸ್ತಾನ ಅವ್ರಿಗಿಂತ ಬೆಟರಾಗಿ ಬೌಲಿಂಗ್ ಮಾಡಿದ್ದಾರೆ, ಸೂಪರ್ ಆಗಿತ್ತು. ಅದಕ್ಕೋಸ್ಕರನೇ 168ಅಲ್ಲಿ ಆ್ಯಕ್ಚುಲಿ ನಮ್ಮನ್ನ ಸ್ಟಾಪ್ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ 200+ ಹೋಗೋ ಸ್ಕೋರ್ ಇದು. ಸೂಪರ್ ಆಗಿರೋ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು ಬಾಂಗ್ಲಾದೇಶ್ ಕಡೆಯಿಂದ. ಅದು ಫಸ್ಟ್ 2 ಓವರ್ಸು, ಆಮೇಲೆ 10th over ಆದ್ಮೇಲಿಂದ ಸಖತ್ತಾಗಿರೋ ಬೌಲಿಂಗು. ಸೊ ಜಾಸ್ತಿ ರನ್ ಹೊಡೆದಿಲ್ಲ, ಯಾರಿಗೂ ಅಷ್ಟು ಸ್ಕೋರ್ ಮಾಡೋಕ್ಕೂ ಕೊಟ್ಟಿಲ್ಲ ಅವರು. ಆಮೇಲೆ ಸೂರ್ಯಕುಮಾರ್ ಯಾದವ್ಗೆ ಬಾಸ್ ಅಣ್ಣ, ಸೂರ್ಯಕುಮಾರ್ ಯಾದವ್ ಅಣ್ಣ ಏನಾಗಿದೆ ಅಂತ ಗೊತ್ತಿಲ್ಲ. ಲಾಸ್ಟ್ ಮ್ಯಾಚು ಬಂದ ತಕ್ಷಣನೇ ಸ್ಕೂಪ್ ಈ ಏನದು ಸುಪ್ಲಾ ಶಾಟ್ ಹೊಡೆಯೋಕೆ ಹೋಗಿ ಅದೆಲ್ಲೋ ಥರ್ಡ್ ಮ್ಯಾನ್ ಕಡೆ ಆಫ್ ಸೈಡಲ್ಲಿ ಹೋಗಿ ಔಟು. ಈ ಮ್ಯಾಚಲ್ಲೂ ಮತ್ತೆ ಸುಪ್ಲಾ ಶಾಟ್ನೇ ಟ್ರೈ ಮಾಡ್ತೀರಾ ನೀವು, ಮತ್ತೆ ಔಟು. ಎಲ್ಲೋ ಒಂದು ಕಡೆ ಸೂರ್ಯಕುಮಾರ್ ಅಣ್ಣ ನೀವು ಸ್ವಲ್ಪ ಟೈಮ್ ತೊಗೊಬೋದಲ್ವ, ಮುಂದ್ಗಡೆನೆ ಆಗ್ಬೋದಲ್ಲ, ಆಡ್ಬೋದಲ್ಲ, ವೀನಲ್ಲಿ ಆಡ್ಬೋದಲ್ಲ, ವೀನಲ್ಲಿ. ಆಮೇಲೆ ನೀವು ಸುಪ್ಲಾ ಶಾಟ್ಗೆಲ್ಲ, ಯಾಕಂತ ಹೇಳಿದ್ರೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಅನಿಸುತ್ತೆ ಸೂರ್ಯಕುಮಾರ್ ಯಾದವ್ಗೆ. ಬಂದ ತಕ್ಷಣವೇ ಹೊಡೆದ್ಬಿಡ್ತೀನಿ ಸುಪ್ಲಾ ಶಾಟು, ಒಂದು ಸಿಕ್ಸ್ ತೊಗೊಂಡ್ಬಿಡ್ತೀನಿ. But I think it is failing. ಅವ್ರು ಸ್ವಲ್ಪ ವರ್ಕ್ ಮಾಡಬೇಕು, ಸ್ಟಾರ್ಟಿಂಗ್ ಬಂದ ತಕ್ಷಣ ಸ್ವಲ್ಪ ಟೈಮ್ ತೊಗೊಬೇಕು ಅವರು. ಇಷ್ಟು ಬೇಗ ನೀವು ಸುಪ್ಲಾ ಶಾಟ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ definitely you are going to give a wicket ಅಲ್ವಾ. ಆಮೇಲೆ ಹಾರ್ದಿಕ್ ಪಾಂಡ್ಯ ಗುರು, ಕುಂಗ್ಫು ಪಾಂಡ್ಯ, ಆಪತ್ ಬಾಂಧವ ಅಂತ ಹೇಳ್ಬೋದು ಕುಂಗ್ಫು ಪಾಂಡ್ಯನ. ಏನಕ್ಕೆ ಗೊತ್ತಾ, ಯಾರು ಆಡ್ತಿರಲ್ವೋ, ಯಾರು ಯಾರು ಪರ್ಫಾರ್ಮ್ ಮಾಡಿರೋಲ್ವೋ ಟೀಮಲ್ಲಿ, ಲಾಸ್ಟಿಗೆ ಬಂದು ನಿಮಗೆ ಒಂದು 30-40 ರನ್ಸು ಹೊಡೆದು ಕೊಡೋದೇ ನಿಮ್ಮ ಕುಂಗ್ಫು ಪಾಂಡ್ಯ. ನೀವು ಕುಂಗ್ಫು ಪಾಂಡ್ಯ ಇಲ್ಲ ಅಂತ ಹೇಳಿದ್ರೆ ಮ್ಯಾಚ್ ಮೇಲೆ ನೀವು ನಂಬಿಕೆ ಇಡಬೇಡಿ. ಫಸ್ಟ್ 2-3 ವಿಕೆಟ್ ಹೋಯ್ತು ಅಂದ ತಕ್ಷಣ ನೀವು ನಂಬಿಕೆ ಇಡೋಕ್ಕೆ ಹೋಗಬೇಡಿ, ಏನೋ ಒಂದು ಮಾಡ್ಬಿಡ್ತಾರೆ ಇವರು. So you cannot trust. ಇವಾಗ ನೋಡಿ, ಅಭಿಷೇಕ್ ಶರ್ಮಾ ಚೆನ್ನಾಗಿ ಆಡ್ತಿದ್ರು, ಶುಭ್ಮನ್ ಗಿಲ್ ಚೆನ್ನಾಗಿ ಆಡ್ತಿದ್ರು. ಸ್ಟಾರ್ಟಿಂಗ್ ನಿಮಗೆ 90 ರನ್ಸ್ ತನಕ ಅವ್ರು ಹೊಡೆದು ಕೊಟ್ಟಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತು, ಓ ಇದು 200 ಮೇಲೇ ಸ್ಕೋರು ಅನ್ಸ್ಬಿಡ್ತು. ಯಾವಾಗ ಅವ್ರು ಎರಡು ಜನ ಅವರಿಬ್ಬರು ವಿಕೆಟ್ ಹೋಯ್ತೋ ಅಲ್ಲಿಂದ ನಿಮ್ಗೆ ಎಲ್ಲಿ ಹೋದ ಪುಟ್ಟ ಬಂದ ಪುಟ್ಟ ಕೆಲಸ ಆಗಿದ್ದು. ಸೊ ಅಪ್ರಿಷಿಯೇಟ್ ಮಾಡಲೇಬೇಕು ಹಾರ್ದಿಕ್ ಪಾಂಡ್ಯ ಅವ್ರನ್ನ. 38 ರನ್ಸ್ ಹೊಡೆದ್ರು 29 ಬಾಲ್ಸಲ್ಲಿ. ಒಂದು ಮರ್ತೋದೆ ಹೇಳೋದು, ನಾನು ಸ್ಟಾರ್ಟಿಂಗು ಏನು ಇನ್ನಿಂಗ್ ಸ್ಟಾರ್ಟ್ ಆಯ್ತಲ್ಲ, ನಾನು ಫಸ್ಟ್ ಹೇಳಿದೆ ಬೌನ್ಸ್ ಇತ್ತು ಅಂತ ಪಿಚ್ಚಲ್ಲಿ. ಸೊ ಅದಕ್ಕೋಸ್ಕರ ರೀಡ್ ಮಾಡೋಕೆ ಸ್ವಲ್ಪ ಟೈಮ್ ತೊಗೊಂಡ್ರು ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಎಸ್ಪೆಷಲಿ ಗುರು, ನಿಮಗೆ 9 ಬಾಲ್ಸಲ್ಲಿ 9 ರನ್ಸ್ ಇತ್ತು ಅವ್ರದ್ದು. ಓಕೆ, ಅಂದರೆ ಬಾಲ್ ಟು ಬಾಲ್ ಆಡ್ತಾಯಿದ್ರು, he was reading, ಆಯಿತಾ? ಆಮೇಲೆ ಚೆಕ್ ಮಾಡಿದ್ರೆ ನಿಮಗೆ 19 ಬಾಲ್ಸಲ್ಲಿ, 19 ಬಾಲಲ್ಲಿ 46 ಹೊಡೆದಿರೋದು. ಸೊ ನೀವು ಫಸ್ಟ್ 9 ಬಾಲ್ನ ತೆಗೆದ್ರೆ ಆಮೇಲೆ 10 ಬಾಲಲ್ಲಿ ಅವ್ರು ಹೊಡೆದಿರೋದು ಆಲ್ಮೋಸ್ಟ್ 37 ರನ್ಸ್ 10 ಬಾಲ್ಸಲ್ಲಿ. ಆ ಥರ ಸ್ಟ್ರೈಕ್ ರೇಟಲ್ಲಿ ಆಡ್ತಾರೆ. One of the best player ನಮ್ಗೆ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು ಆ್ಯಸ್ ಅ ಓಪ್ನರ್. ಅಲ್ಲಿ ಎರಡು ಕಾಂಪಿಟೇಷನ್ ಇದೆ ನಮಗೆ. ಯಾರು, ಯಶಸ್ವಿ ಜೈಸ್ವಾಲ್ ಒಬ್ಬರು ಇದ್ದಾರೆ, ಒಳ್ಳೆ ಓಪ್ನರೇನೆ. ಬಟ್ ಇವರಿಬ್ಬರ ಮಧ್ಯೆ ಕಾಂಪಿಟೇಷನ್ ಇರುತ್ತೆ ಗುರು. ಇವರಿಬ್ಬರ ಮಧ್ಯೆ ಪ್ಲೇಸ್ ಮಾಡೋಕ್ಕೂ ಕಷ್ಟ ನಿಮಗೆ. ಅಭಿಷೇಕ್ ಶರ್ಮಾ ಏನಾದರೂ ಫಾರ್ಮ್ ಕಳ್ಕೊಂಡ್ರೆ ನೆಕ್ಸ್ಟು ಇವ್ರಿಗೆ ಸಿಗೋದು ಯಶಸ್ವಿ ಜೈಸ್ವಾಲ್ಗೆ. ಇಲ್ಲ ಅಂತ ಹೇಳಿದ್ರೆ ಡೌಟೇನೆ, ಇಲ್ಲ ಕೆಳಗಡೆ ಆಡಬೇಕು. ನೀವು ಶುಭ್ಮನ್ ಗಿಲ್ನಂತೂ ನೀವು ಅಲ್ಗಾಡ್ಸೋದು ಕಷ್ಟ. ಯಾಕಂತ ಹೇಳಿದ್ರೆ ಆ ಮನುಷ್ಯನ ಕ್ಲಾಸ್ ಮಾತ್ರ ಬ್ಯಾಟಿಂಗು ಬೊಂಬಾಟ್. ನಾನು ಗುಜರಾತಲ್ಲಿ ಅವ್ರು ಆಡ್ತಾರಲ್ಲ IPLದಲ್ಲಿ, ಅವಾಗ ನೀವು ನೋಡಬೇಕು, ಅವರು ಸಿಕ್ಸ್ ಹೊಡೆದ್ಬಿಟ್ಟು ರನ್ ಮಾಡಿರೋದೇ ಕಡಿಮೆ ಗುರು. ಬರೀ ಬೌಂಡ್ರಿನಲ್ಲೇ ರನ್ಸ್ ತಗೊತಾರೆ, ಅದು ನೆಲದ ಮೇಲೇ ಇರುತ್ತೆ ಶಾರ್ಟ್ ಎಲ್ಲ. ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ ಅವ್ರದ್ದು ಬ್ಯಾಟಿಂಗ್ ನೋಡ್ತಾ ಇದ್ರೆ, ತುಂಬ ಖುಷಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ, ನೀವು ಶುಭ್ಮನ್ ಗಿಲ್ನ ಆ್ಯಸ್ ಅ ಓಪ್ನರ್ ರಿಮೂವ್ ಮಾಡೋಕ್ಕೆ ಆಗಲ್ಲ, ನೀವು ಅವ್ರನ್ನ ಓಪ್ನರ್ ಕಳಿಸ್ಲೇಬೇಕು ನೀವು. ಸೊ ಹಂಗಿರೋದು. ಆಮೇಲೆ ಇನ್ನೇನು ಗುರು, ಇವ್ರು ಇವಾಗ ಹೊಡೆದಿರೋದು 168 runs. Already Bangladesh inning start ಆಗಿದೆ. ಫಸ್ಟ್ ಬಾಲಲ್ಲೇ 3 ರನ್ ಆಗೋಗಿದೆ. ಬಟ್ ನನ್ನ ಪ್ರಕಾರ ಇಂಡಿಯಾ ಗೆಲ್ತಾರೆ ಆಯಿತಾ, because ಇಂಡಿಯಾದು ಬಾಲಿಂಗ್ ಸ್ಟ್ರಾಂಗ್ ಆಗಿದೆ. It's not like easy. ನೀವು ವರುಣ್ ಚಕ್ರವರ್ತಿ ಆಡ್ತಿದಾರಲ್ಲ ಇವತ್ತು. ಎಸ್, ವರುಣ್ ಚಕ್ರವರ್ತಿ, ಬುಮ್ರಾ ಮತ್ತು ಕುಲ್ದೀಪ್ ಯಾದವ್, ಹಾರ್ದಿಕ್ ಪಾಂಡ್ಯ, ಬಾಲಿಂಗ್ ಚೆನ್ನಾಗಿದೆ. I think 160 scoring 169 is not an easy task ಆಯಿತಾ ಬಾಂಗ್ಲಾದೇಶ್ಗೆ. ಅದನ್ನು ಹೊಡೆದ್ರು ಅಂತ ಹೇಳಿದ್ರೆ they have batted well ಅಂತ ಹೇಳ್ಬೋದು ಎಂಡ್ ಆಫ್ the ಗೇಮಲ್ಲಿ.
ಮತ್ತು ಕುಂಗ್ಫು ಪಾಂಡ್ಯದಿಂದ ಒಳ್ಳೆ ಒಂದು ಪರ್ಫಾರ್ಮೆನ್ಸು, ಗುಡ್. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು 200ಕ್ಕಿಂತ ಜಾಸ್ತಿ ಹೊಡಿತಾರೆ ಅಂತ, ಬಟ್ ಮಾಡಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಮೇ ಬಿ ಆ ಸಿಚುವೇಶನು, ಆ ಕಂಡೀಷನಲ್ಲಿ ಸ್ವಲ್ಪ ಎಲ್ಲಿ ಮೊಮೆಂಟಮ್ನ ಕಳ್ಕೊಂಡ್ರು ಅಂತ ಹೇಳಿದ್ರೆ, ಎರಡು ವಿಕೆಟ್ ಹೋಯ್ತಲ್ಲ, ಎರಡು ಮೂರು ವಿಕೆಟ್ ಹೋಯ್ತಲ್ಲ, ಅಲ್ಲೇ ಮುಗ್ದೋಯ್ತು ಇವ್ರದ್ದು. ಸ್ಲೋ ಆಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಆಮೇಲೆ ನನಗೆ ಬ್ಯಾಟಿಂಗ್ ಆರ್ಡರು ಸ್ವಲ್ಪ ಇಷ್ಟ ಆಗಿಲ್ಲ ಗುರು. ನೀವು ಶಿವಮ್ ದುಬೆನ ತಂದು ಒನ್ ಡೌನ್ ಆಡಿಸೋದು ಇದು ಯಾಕೋ ಗೊತ್ತಿಲ್ಲ, ನೋಡೋಣ. ಬಟ್ ಎನಿವೇ ಮ್ಯಾಚ್ ವಿನ್ ಆಗ್ತಾರೆ ಅಂತ ನನ್ನ ಕಾನ್ಫಿಡೆನ್ಸು. ಸೊ ನಿಮಗೂ ಹಂಗೆ ಅನಿಸ್ತಾ ಇರುತ್ತಲ್ಲ, ಮ್ಯಾಚು ಪಕ್ಕ ವಿನ್ ಆಗ್ತಾರೆ ಅಂತ. ವಿನ್ ಆಗ್ತಾರೆ ಗುರು, because ನಮ್ಮ ಇಂಡಿಯಾ. ಅಕಸ್ಮಾತಾಗೇನೋ ಆಗಿ ಸೋತ್ರು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಗೇಮ್ ಆಡಬೇಕು. ಅದು ಎನಿವೇಸ್ ಆಡಲೇಬೇಕು. ಆ ಗೇಮಲ್ಲಿ ಇಂಡಿಯಾ ವಿನ್ ಆಗಲೇಬೇಕಾಗಿ ಆಗೋ ಪರಿಸ್ಥಿತಿ ಬರುತ್ತೆ. ಅದು ಇರೋದು ಶ್ರೀಲಂಕಾ ಜೊತೆ. ಶ್ರೀಲಂಕಾ ಟೀಮ್ನು ಇವಾಗ ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದೆ ಗುರು, ಚೆನ್ನಾಗಿದೆ. ಆಮೇಲೆ ಗೆದ್ದರೆ ಇವಾಗ ಡೈರೆಕ್ಟಾಗಿ ಫೈನಲ್ಗೆ. ಅಕಸ್ಮಾತಾಗಿ ಏನಾದರೂ ಸೋತ್ರೆ ಇನ್ನೊಂದು ಮ್ಯಾಚ್ ತನಕ ವೆಯ್ಟ್ ಮಾಡಬೇಕು. ಆಮೇಲೆ ಆ ಕಡೆಯಿಂದ ಫೈನಲ್ಗೆ ಪಾಕಿಸ್ತಾನದವ್ರೇನೋ ಬರ್ತಾರಂತೆ, ತುಂಬ ರೀಲ್ಸ್ ಎಲ್ಲ ಮಾಡಿ ಹಾಕ್ತವ್ರೆ ಪಾಕಿಸ್ತಾನದವರು. ಅವರೇ ಫೈನಲ್ಗೆ ಬರ್ತಾರಂತೆ, ನಮಗೆ ಸೋಲಿಸ್ತಾರಂತೆ, ಏನೇನೋ ನಡೀತಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಹಾಕಿದ್ದೀನಿ ಅದ್ರ ಬಗ್ಗೆ, ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬನ್ನಿ. ಸೊ ಪಾಕಿಸ್ತಾನದವ್ರದ್ದು ಈ ಥರ ಕತೆ, ನೋಡೋಣ. ಪಾಕಿಸ್ತಾನದವ್ರು ಬಂದರೆ ಅವ್ರಿಗೆ ಒಳ್ಳೆನೇ ಏನು ಆಟ ಆಡಿ ತೋರ್ಸೋಣ. ಗೊತ್ತಲ್ವ ನಾನು ಏನು ಹೇಳ್ತಿದ್ದೀನಂತ? ಕಮೆಂಟಲ್ಲಿ ತಿಳಿಸಿ, ನಿಮಗೆಲ್ಲ ಗೊತ್ತಾಗಿರುತ್ತೆ. ಸೊ ಓಕೆ, ಇದಿಷ್ಟು ಮಿಡ್ ಮ್ಯಾಚ್ ಅನಾಲಿಸಿಸ್ ಅಂತ ಹೇಳ್ಬೋದು. ಸ್ವಲ್ಪ ಶಾರ್ಟ್ ಟೈಮಲ್ಲಿ ಮುಗಿಸ್ತಾ ಇದ್ದೀನಿ ನಾನು. ಅಂದರೆ first after so many days live ಬರ್ತಾ ಇರೋದು, ಅದು ಫೇಸ್ ಟು ಫೇಸ್ ಕೂತ್ಕೊಂಡು ಕ್ರಿಕೆಟ್ ನಮ್ಮದು APL ಗೇಮ್ನ ಲೈವ್ ಮಾಡ್ತಿದ್ದೆ. ಸೊ ಅದು ಬಿಟ್ಟು ಇವಾಗ ಲೈವ್ ಬರ್ತಿದ್ದೀನಿ. ಇನ್ನು ಮುಂದೆ ಈ ಥರ ಮ್ಯಾಚು, ಮಿಡ್ ಮ್ಯಾಚು, ಆಮೇಲೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಜೊತೆಗೆ ಅವಾಗ ಅವಾಗ ಬರ್ತಾ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇಂಪಾರ್ಟೆಂಟು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಾಂಟೆಂಟ್ ಜೊತೆ ಯೂಟ್ಯೂಬಲ್ಲೂ ಬರೋಣ. ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ ನನ್ನ. ಸೊ ಅಲ್ಲೂ ನಿಮಗೆ ಒಳ್ಳೊಳ್ಳೆ ಕಾಂಟೆಂಟ್ಗಳು ನೋಡೋಕೆ ಸಿಗುತ್ತೆ. ಸೊ ಇದಿಷ್ಟು ಹೇಳ್ತಾ ಇದಿಷ್ಟು ಮಿಡ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ಏನಾದರೂ ತಪ್ಪಾಗಿ ಹೇಳಿದರೆ ಹೊಟ್ಟೆಗೆ ಹಾಕೊಳ್ಳಿ. ಆಮೇಲೆ ಬರ್ತೀನಿ ಇನ್ನೊಂದು ಮ್ಯಾಚ್ ಜೊತೆ, ಮ್ಯಾಚ್ ಅನಾಲಿಸಿಸ್ ಜೊತೆ ಮಾಡೋಣ. ಮೇ ಬಿ ಸ್ವಲ್ಪ ಟೈಮ್ ತೊಗೊಬೋದು, ನಾನು ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀನಿ. ಮೇ ಬಿ ಅಪ್ಡೇಟ್ ಮಾಡ್ತೀನಿ ಎಲ್ಲಾನು. ಸೊ ಅಲ್ಲಿ ತನಕ ಸಿಗೋಣ. Take care, bye.